ಎಲ್ಲರಿಗೂ ನಾನು ಪ್ರಪ್ರಥಮವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಇಂದಿನ ಸಭೆಗೆ ರಾಷ್ಟ್ರೀಯ ಮುಖ್ಯ ಸಂಘರ್ಷ ಸಮಿತಿ ಮುಖ್ಯ ಸಂಯೋಜಕರಾದ ಶ್ರೀ ರಮಾಕಾಂತ್ ನರ್ಗುಂದ್ ಸಾರ್ ಬಂದಿದ್ದಾರೆ. ಅವ್ರಿಗೂ ನಾನು ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಹಾಗೆ ನಮ್ಮ ಸಂಘಟನೆಯ ರಾಷ್ಟ್ರೀಯ ಸಂಘರ್ಷ ಸಮಿತಿ ಕರ್ನಾಟಕದ ಖಜಾಂಚಿಯವರಾದ ಶ್ರೀ ಕುಲಕರ್ಣಿ ಅವರು, ಜಂಟಿ ಕಾರ್ಯದರ್ಶಿಯವರಾದ ಶ್ರೀ ಅಮರ್ ಅವರು, ಬೆಂಗಳೂರು ಜಿಲ್ಲಾ ಜನರಲ್ ಸೆಕ್ರೆಟರಿಯವರಾದ ಶ್ರೀ ಸೋಮಶೇಖರ್ ಅವರವರು, ಚಿಕ್ಕಬಳ್ಳಾಪುರದ ಶ್ರೀ ಸೊಣ್ಣಪ್ಪನವರು, ಹಾಗೆ ಸಿದ್ದೇಗೌಡರು, ಇನ್ನೂ ಹಲವಾರು ಮುಖಂಡರು ಸಹ ಇವತ್ತಿನ ಸಭೆಗೆ ಆಗಮಿಸಿದ್ದೀರಾ. ಇವತ್ತಿನ ಸಭೆ ಏನಪ್ಪ ವಿಶೇಷ ಇದು KR ಪುರಮಲ್ಲಿ ಅಂತ ತಮಗೆಲ್ಲ ಅನಿಸ್ಬೋದು. ಹೀಗಾಗಿ ಯಾವುದೇ ಒಂದು ವಿಚಾರ, ಯಾವುದೇ ಒಂದು ಚಿಂತನೆ ಇಪಿಎಸ್95 ಪಿಂಚಣಿದಾರರ ಬಗ್ಗೆ ದಿನ ಬೆಳಗ್ಗೆ ಎದ್ರೆ ಅವರ ಬಗ್ಗೆ ಒಂದು ಚಿಂತನೆ ಮಾಡ್ತಕ್ಕಂಥದ್ದು ನಮ್ಮ ರಮಾಕಾಂತರು ಅಂತ ತಮಗೆಲ್ಲರಿಗೂ ಸಹ ಗೊತ್ತಿದೆ. ಅವರು ಈಗಾಗಲೇ 3-4 ತಿಂಗಳ ಮುಂಚೆನೇ ಒಂದು ಪ್ರಸ್ತಾಪ ಇಟ್ಟರು. ನಾವು ಪ್ರತಿ ತಿಂಗಳು ಒಂದೊಂದು ಭವಿಷ್ಯ ನಿಧಿ ಕಚೇರಿ ಒಂದೊಂದು ಭಾಗದಲ್ಲಿ ನಾವು ಯಾಕೆ ಪ್ರತಿಭಟನೆ ಮಾಡಬಾರ್ದು? ಆ ಪ್ರಸ್ತಾಪಕ್ಕೆ ಎಲ್ಲರೂ ಸಹ ಅನುಮೋದನೆ ಮಾಡಿದರು. ಹೀಗಾಗಿ ನಮ್ಮ ಚಿಕ್ಕಬಳ್ಳಾಪುರದ ಸ್ನೇಹಿತರು ಸಹ ಪ್ರಥಮವಾಗಿ ಆ ಒಂದು ವಿಚಾರನೂ ಸಹ ಪ್ರಸ್ತಾಪ ಮಾಡಿದರು. ಯಾಕೆಂದರೆ ಆಯಾಯ ಭಾಗದಲ್ಲಿರ್ತಕ್ಕಂಥ ಇಪಿಎಸ್ ಪಿಂಚಣಿದಾರರಿಗೆ ಒಂದು ಸಹಕಾರಿಯಾಗಲಿ, ನಾವು ಕೇವಲ ರಿಚ್ಮಂಡ್ ಸರ್ಕಲಲ್ಲೇ ಮಾಡೋ ಬದಲು ಎಲ್ಲ ಕಡೆನೂ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಸಹಮತದಲ್ಲಿ ಅವರು ಸಹ ಒಂದು ತೀರ್ಮಾನ ತಗೊಂಡ್ರು. ಹೀಗಾಗಿ ಇದು 3-4 ತಿಂಗಳು ಮುಂಚೆನೇ ಆಯಿತು. ಇದು ಕ್ರಮೇಣ 3-4 ತಿಂಗಳಿಂದ ಮುಂದಕ್ಕೆ ಹೋಗ್ತಾ ಇತ್ತು. ಅದಕ್ಕೆ ಇವತ್ತು ಒಂದು ಅವಕಾಶ ಕೊಡ್ಬಂತು. ಈ ಒಂದು ಅವಕಾಶ ಇನ್ನು ಮುಂದೆ ಪ್ರತಿ ತಿಂಗಳು ನಿಧಿ ಆಪ್ಕೆ ನಿಖತ್ ಕಾರ್ಯಕ್ರಮ ಎಲ್ಲಿ ನಡೆಯುತ್ತೋ ಅಲ್ಲೆಲ್ಲ ನಾವೆಲ್ಲ ಹೋಗಿ ಆಯಾ ಜಾಗದಲ್ಲಿ RR ನಗರ ಇರ್ಬೋದು, ಯಶವಂತಪುರ ಇರ್ಬೋದು, ಪೀಣ್ಯ ಇರ್ಬೋದು, ಯಲಹಂಕ ಇರ್ಬೋದು, ಎಲ್ಲ ಭಾಗದಲ್ಲಿ ಆಯಾಯ ಒಂದು ರೊಟೇಷನ್ ಮತ್ತೆ ಇಲ್ಲಿಗೆ ಬರಬೇಕು. ಆ ಒಂದು ಕಾರ್ಯಕ್ರಮ ನಮ್ಮ ಒಂದು ಬೇಡಿಕೆಗಳು ಇಷ್ಟು ವರ್ಷದಿಂದ ನಾವು ಹೋರಾಟ ಮಾಡ್ತಿದ್ವಿ. ಆ ಬೇಡಿಕೆ ಈಡೇರಬೇಕಾದ್ರೆ ನಾವು ಇವೆಲ್ಲ ಕಾರ್ಯಕ್ರಮ ಯಶಸ್ವಿಯಾಗಿ ನಾವು ಮಾಡಬೇಕಾಗಿದೆ. ಒಂದು ಎರಡನೇದೇನೆಂದರೆ, ಈಗಾಗಲೇ ತಮ್ಮೆಲ್ಲ ಸಹಕಾರ, ಸಹಾಯ ಮತ್ತು ತಮ್ಮೆಲ್ಲ ಬೆಂಬಲದಿಂದ ಅಭೂತಪೂರ್ವ ಒಂದು ಐತಿಹಾಸಿಕ ಸಮಾವೇಶ, ಒಂದು ಪ್ರತಿಭಟನೆ, ಒಂದು ಪ್ರದರ್ಶನ ನಮ್ಮ ರಮಾಕಾಂತ್ ನರಗುಂದವರು ಮತ್ತು ಅಶೋಕ್ ರಾವುತ್ರವರ ನೇತೃತ್ವದಲ್ಲಿ ದಿನಾಂಕ 11, 12 ಇದೇ ತಿಂಗಳು ಯಶಸ್ವಿಯಾಗಿ ಫ್ರೀಡಂ ಪಾರ್ಕಲ್ಲಿ ಮಾಡಿರ್ತಕ್ಕ ಒಂದು ಪ್ರತಿಭಟನೆ, ಒಂದು ಐತಿಹಾಸಿಕ ಪ್ರತಿಭಟನೆ. ಅದಕ್ಕೆಲ್ಲ ತಾವ ಕಾರಣಕರ್ತರು. ತಮ್ಮೆಲ್ಲರನ್ನು ಮತ್ತೊಮ್ಮೆ ನಾನು ಅಭಿನಂದನೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಈ ರೀತಿ ತಮ್ಮೆಲ್ಲ ಬೆಂಬಲ, ನಮ್ಮ ರಮಾಕಾಂತ್ ಅವರ ನಾಯಕತ್ವ ಇದ್ದರೆ ನಾವು ನಮ್ಮ ಬೇಡಿಕೆ ಈಡೇರಿಕೆ ಇನ್ನು ಹತ್ತಿರದಲ್ಲೇ ಇದ್ದೀವಿ ಅಂತ ನಮ್ಗೆ ಅನಿಸ್ತಾ ಇದೆ. ಆ ಒಂದು ದೆಹಲಿ ಮಟ್ಟದಲ್ಲಿ ನಮ್ಮ ಕೂಗು ಏನು ಫ್ರೀಡಂ ಪಾರ್ಕಲ್ಲೇ ನಡೀತಲ್ಲ, ಆ ಕೂಗು ದೆಹಲಿ ತಲುಪಿದೆ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಅವತ್ತಿಂದ ಒಂದು ಸಮಾವೇಶ ಹಲವಾರು ಜನ ತಾವೆಲ್ಲ ಒಂದು ಸಲಹೆ ಕೊಡ್ತಾ ಇದ್ರಿ, ಫ್ರೀಡಂ ಪಾರ್ಕಲ್ಲಿ ಯಾಕೆ ನಾವು ದೊಡ್ಡದಾಗಿ ನಾವು ಪ್ರತಿಭಟನೆ ಮಾಡಬಾರ್ದು.
ಅದೇ ರೀತಿಯಲ್ಲಿ ಸಹ ನಮ್ಮ ಎಲ್ಲ ಜಿಲ್ಲೆಗಳಿಂದ, ಪ್ರತಿ ಜಿಲ್ಲೆಗಳಿಂದ ಅಕ್ಕಪಕ್ಕದ ರಾಜ್ಯಗಳಾದ ತೆಲಂಗಾಣ, ಆಂಧ್ರ, ತಮಿಳುನಾಡು ಎಲ್ಲೆಂದು ಸಹ ಬಂದು ನಮಗೆ ಒಂದು ಸಹಕಾರ ಕೊಟ್ಟಿದ್ದು ನಮಗೆ ಒಂದು ಬಲ ಬಂದಂಗಾಗಿದೆ. ಅದಕ್ಕೆಲ್ಲ ಒಂದು ಉತ್ತಮವಾದ, ಒಂದು ದೃಢವಾದ, ಒಂದು ಯಶಸ್ವಿ ನಾಯಕತ್ವ ನಮ್ಮ ರಮಾಕಾಂತ್ ಅವರ ನೇತೃತ್ವದಲ್ಲಿ ನಾವು ಮಾಡ್ತಾ ಇದ್ದೀವಿ ಅಂತ ಹೇಳೋಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಸ್ನೇಹಿತರೆ, ಹೀಗಾಗಿ ನಾವು ಕಳೆದ 7-8 ವರ್ಷಗಳಿಂದಲೂ ಸಹ ನಾವು ಹಲವಾರು ಬೇಡಿಕೆಗಳನ್ನ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ವಿ. ತಾವು ಸಹ ನಮ್ಮ ಜೊತೆಯಲ್ಲಿ ನಿಂತ್ಕೊಂಡು ಹೋರಾಟ ನಡೆಸ್ತಾ ಇದ್ವಿ. ಈ ಹೋರಾಟ ನಮ್ಮ ಬೇಡಿಕೆ ಈಡೇರೋವರೆಗೂ ಯಾವುದೇ ಕಾರಣಕ್ಕೂ ನಾವು ನಿಲ್ಲಲ್ಲ. ನಾವು ಬೇಡಿಕೆ ಈಡೇರೋವರೆಗೂ ನಮ್ಮ ಏನೇನು ಹೋರಾಟ ಮುಂದುವರಿಸ್ತೀವಿ ಅಂತಲೂ ಸಹ ನಾವು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತಂದರೆ ಇವಾಗ ತಮಗೆಲ್ಲ ಗೊತ್ತಿದೆ, ಬಹುಶಃ ಹಲವಾರು ಜನ ಹೈಯರ್ ಪೆನ್ಷನ್ ವಿಚಾರದಲ್ಲಿ ಸುಮಾರು ಜನ ನನ್ನ ಹತ್ರ ಮಾತಾಡ್ತಾಯಿದ್ರು, ಮತ್ತು ರಮಾಕಾಂತ್ ಸರ್ ಹತ್ರನೂ ಕೇಳ್ತಾಯಿದ್ರು, ಹಲವಾರು ಸಮಸ್ಯೆಗಳು ಸಹ ಕೇಳ್ತಾಯಿದ್ರು. ಈ ಸಮಸ್ಯೆಗಳೆಲ್ಲ ಒಂದು ನೋಡಿ, ಇಲ್ಲಿ ಬಂದ ತಕ್ಷಣ ಅವ್ರು ಯಾರೋ ಒಂದು ಸಮಸ್ಯೆ ಹೇಳಿದರು. ಆಯಾಯ ಭಾಗದಲ್ಲಿ ಸಮಸ್ಯೆ ನಮ್ಮ ಕೈಲಿ ಆದಷ್ಟು ಪರಿಹಾರ ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ ಹೊರತು ಇಲ್ಲಿ ನಮ್ಮ ಹೋರಾಟ ಏನಿದ್ರು ನಮ್ಮ ಬೇಡಿಕೆ ಈಡೇರೋದಕ್ಕೋಸ್ಕರ. ಒಂದು ವಿಚಾರ, ಈ KR Puram ಪ್ರಾದೇಶಿಕ ಭವಿಷ್ಯನ ಅತಿ ಆಯುಕ್ತರಿಂದ ಪ್ರಾರಂಭವಾದಂಥ ನಮ್ಮ ಹೈಯರ್ ಪೆನ್ಷನ್ ಅರ್ಜಿಗಳ ತಿರಸ್ಕಾರ ಅಲ್ಲಿಂದ ಪ್ರಾರಂಭ ಆಯಿತು. ಬಹುಶಃ ಜನವರಿ 25ರಲ್ಲಿ ಭವಿಷ್ಯ ನಿಧಿ ಆಯುಕ್ತರು ಕೋಲಾರ ವಿಭಾಗಕ್ಕೆ ಒಂದು ನೋಟಿಸ್ ಕಳಿಸಿರು. KSRTC BMTC ಟ್ರಸ್ಟ್ನ ಸದಸ್ಯರಿಗೆ ಹೈಯರ್ ಪೆನ್ಷನ್ ಅರ್ಹರಲ್ಲ, ಟ್ರಸ್ಟಲ್ಲಿ ನಿಯಮಗಳು ಅದಕ್ಕೆ ಸ್ಪಂದಿಸ್ತಾ ಇಲ್ಲ, ಟ್ರಸ್ಟ್ ನಿಯಮಗಳು ಅವರ ಸೀಮಿತ ಅಂದರೆ ಸೀಲಿಂಗ್ ವೇಜಸ್ಗೆ ಮಾತ್ರ ಒಳಪಟ್ಟಿರ್ತದೆ. 5,000, 6,500, 15,000 ವೇತನಕ್ಕೆ ಒಳಪಟ್ಟು ಸೀಲಿಂಗ್ ಲಿಮಿಟ್ ಏನು 417, 540 ಮತ್ತು 1250 ಮಾತ್ರ ಇವರು ಪೇ ಮಾಡಿರೋದ್ರಿಂದ ಹೆಚ್ಚಿನ ಪಿಂಚಣಿಗೆ ಇವರು ಅರ್ಹರಲ್ಲ. ನಿಯಮ 11B ಪ್ರಕಾರ ಇವರ ಅರ್ಜಿಗಳನ್ನು ಯಾಕೆ ತಿರಸ್ಕಾರ ಮಾಡಬಾರ್ದು ಅಂತಂದ್ಬಿಟ್ಟು ಇದೇ ಆಯುಕ್ತರು ನಮ್ಮ ಕೋಲಾರ ವಿಭಾಗದ DC ಅವರಿಗೆ ಕೊಟ್ಟರು. ಆ DC ಅವ್ರ ಮೂಲಕ ನಮ್ಮ KSRTC trust ವತಿಯಿಂದ ಸಮಂಜಸವಾದ ಉತ್ತರವನ್ನು ನೀಡಿದರು. ಇದಾದ ನಂತರ ಹಲವಾರು ಬೆಳವಣಿಗೆಗಳು ನಡೀತು. ಈ ಅಧಿಕಾರಿಗಳ ಕುಂಟು ನೆಪದಿಂದ ನಾವು ವಂಚಿತರಾಗ್ತಾ ಇದ್ದೀವಿ. ಸರ್ಕಾರದ ನಿಯಮಗಳಿಗೆ ಅನುಗುಣವಾಗಿ ಭವಿಷ್ಯ ನಿಧಿ ಟ್ರಸ್ಟು 1952 ನಿಯಮದ ಪ್ರಕಾರ 17/1ರಲ್ಲಿ ನಮಗೆ ಏನು ಟ್ರಸ್ಟ್ಗೆ ಅನುಮತಿ ನೀಡಿದ್ದಾರೆ. ಪ್ರತಿ ವರ್ಷ ಆಡಿಟ್ ನಡೀತಾ ಇದೆ. ಹಾಗಿದ್ದರೂ ಸಹ ನೀವು ಹೆಚ್ಚಿನ ಪಿಂಚಣಿ ಅರ್ಹರಲ್ಲ ಅನ್ನೋದು ಕುಂಟು ನೆಪವನ್ನು ಅಡ್ಡ ಇಟ್ಟು ಸುಪ್ರೀಂ ಕೋರ್ಟ್ ಆದೇಶದಲ್ಲಿ ಪ್ಯಾರಾ 37, 38ರಲ್ಲೂ ಸಹ ಸ್ಪಷ್ಟವಾಗಿ ಹೇಳಿದ್ದಾರೆ. ಇಲ್ಲಿ ಏನೋ ವಿನಾಯಿತಿ ಪಡೆದ ವಿನಾಯಿತಿಯೇತರ ಸಂಸ್ಥೆಗಳಿಗೆ ಯಾವುದೇ ತಾರತಮ್ಯ ಇಲ್ಲ, ಎರಡು ಒಂದೇ, ಕೃತಕವಾಗಿ ನೀವು ಬೈಫರ್ಗೇಷನ್ ಮಾಡಬೇಡಿ ಮತ್ತು ಈ ವಿಚಾರದಲ್ಲಿ ನೀವು ಯಾವುದೇ ವಾದನೂ ಸಹ ಮಂಡಿಸಿಲ್ಲ ಅಂತ ಅಂದ್ಬಿಟ್ಟು ಸುಪ್ರೀಂ ಕೋರ್ಟಲ್ಲಿ ಸ್ಪಷ್ಟವಾಗಿ ಹೇಳಿದರು. ಇದಾದ ನಂತರ 18/1/2025ರಲ್ಲಿ ಒಂದು ಸುತ್ತೋಲೆ ಹೊರಡ್ತಾರೆ. ಏನು, ಟ್ರಸ್ಟ್ ನಿಯಮಗಳ ಆಧಾರದ ಮೇಲೆ ಆಯಾಯ ಟ್ರಸ್ಟ್ಗಳು ಕೆಲವು ನಿಯಮಗಳನ್ನ ಒಳಪಡಿಸ್ಕೊಂಡಿರ್ತಾರೆ. ಅದರ ಆಧಾರದ ಮೇಲೆ ನೀವು ನಿಮ್ಮ ಹೈಯರ್ ಪೆನ್ಷನ್ ಅರ್ಜಿಗಳನ್ನು ಇತ್ಯರ್ಥ ಮಾಡಿ. ಇವ್ರಿಗೆ ಅಷ್ಟೇ ಸಾಕು. 18/1/2025 ಸುತ್ತೋಲೆ ಆಧಾರ ಇಟ್ಕೊಂಡು ನಾವು 98.5% ನಾವು ವಿಲೇವಾರಿ ಮಾಡಿಬಿಟ್ಟಿದ್ದೀವಿ, ಅರ್ಜಿನ ನಾವು ಇದು ಮಾಡಿಬಿಟ್ಟಿದ್ದೀವಿ ಅಂತಂದ್ಬಿಟ್ಟು ಹೇಳಿಕೆನ ನೀವು ಹಾಗೆ ನೋಡಿದ್ದೀವಿ. 15 ಲಕ್ಷ ಏನು ಹೈಯರ್ ಪೆನ್ಷನ್ ಅರ್ಜಿಗಳಲ್ಲಿ 11 ಲಕ್ಷ ತಿರಸ್ಕಾರ ಮಾಡಿ ಇನ್ನು 4 ಲಕ್ಷ ಪ್ರೊಸೆಸ್ಸಲ್ಲಿದೆ. ಡಿಮ್ಯಾಂಡ್ ನೋಟಿಸು ಕೇವಲ 1.5% ಮಾತ್ರ ಇಶ್ಯೂ ಮಾಡ್ತೀವಿ ಅಂತ ಹೇಳಿದರೆ ಅದನ್ನ ಎಷ್ಟು ಬಂದದ್ದು ಬಿಟ್ಟದ್ದು ನಮ್ಗೆ ಯಾರಿಗೂ ಸಹ ಬಂದಿಲ್ಲ. ಸೊ ಈ ಒಂದು ಸುತ್ತೋಲೆ ನಂತರ ಈ ಅಧಿಕಾರಿಗಳು ಕ್ರಮ ತಗೊಂಡ್ರು. ಅದಾದ ನಂತರ ಏನಾಯಿತು, ಮದುರೆ ಬ್ರಾಂಚ್, ಆ ಬ್ರಾಂಚಲ್ಲಿ ಮದ್ರಾಸ್ನ ಮದುರೆ ಪೀಠವು ಒಂದು ಮಹತ್ವವಾದ ತೀರ್ಪು 2/9/2025ಕ್ಕೆ ತೀರ್ಮಾನ ಬಂತು. ಏನು, ಟ್ರಸ್ಟ್ಗಳ ನಿಯಮಗಳ ಆಧಾರದ ಮೇಲೆ ನೀವು ಅನ್ವಯಿಸೋದಿಲ್ಲ, ನೀವು ಹೆಚ್ಚಿನ ಪಿಂಚಣಿ ಅರ್ಜಿಗಳನ್ನು ತಿರಸ್ಕರಿಸಲು ಸಾಧ್ಯ ಇಲ್ಲ ಅಂತ ಅಂದ್ಬಿಟ್ಟು ಸ್ಪಷ್ಟವಾಗಿ ಹೇಳಿದ್ರು. ಹಾಗೂ ನೀವು ಟ್ರಸ್ಟ್ ನಿಯಮ ಮಾಡ್ಕೊಂಡ್ರೆ ಅದು ಯಾವುದಕ್ಕೋಸ್ಕರ? ಭವಿಷ್ಯ ನಿಧಿಗೋಸ್ಕರ, EPS ಯೋಜನೆಗಲ್ಲ. ಭವಿಷ್ಯ ನಿಧಿ ಯೋಜನೆ 1952 ಭಾಗ 17(1) ಪ್ರಕಾರ ನೀವು ಏನು ನಿಯಮ ಮಾಡ್ಕೊಂಡ್ರೆ ಅದು ಕೇವಲ ಭವಿಷ್ಯ ನಿಧಿಗೆ, EPSಗಲ್ಲ. EPS ಅಲ್ಲಿ ನೀವು ಪರ್ಮಿಷನ್ ತಗೊಂಡಿಲ್ಲ. ಹಾಗಾಗಿ ಹೆಚ್ಚಿನ ಪಿಂಚಣಿಗೆ ಸಲ್ಲಿಸುವ ಅರ್ಜಿಗಳನ್ನು ನೀವು ಮಾನ್ಯ ಮಾಡಬೇಕು ಅನ್ನೋ ರೀತಿಯಲ್ಲಿ ಅವರು ಸಹ ಒಂದು ತಿಂಗಳ ಕಾಲಾವಕಾಶ ನೀಡಿ ಇಂದು ಮದುರೆ ಬ್ರಾಂಚ್ ಹೈಕೋರ್ಟು ತನ್ನ ತೀರ್ಪನ್ನು ಸಲ್ಲಿಸಿದೆ. ಆದರೂ ಸಹ ಇನ್ನು ಹಾಗೆ. ಇನ್ನೊಂದು ವಿಚಾರ ತಮಗೆ ಸ್ಪಷ್ಟವಾಗಿ ಹೇಳ್ಬೇಕಾಗ್ತದೆ. ಇವತ್ತು ಕೋರ್ಟ್ ಆದೇಶನೂ ಸಹ ಇವರು ಉಲ್ಲಂಘನೆ ಮಾಡ್ತಾರೋ ಅಥವಾ ಜಾರಿ ಮಾಡ್ತಾರೋ ಅದು ಅವ್ರಿಗೆ ಬಿಟ್ಟು ವಿಚಾರ. ಆದರೆ ಇವರ ಕಚೇರಿ ಜಮ್ಶೆಡ್ಪುರದ ಭವಿಷ್ಯ ನಿಧಿ ಆಯುಕ್ತರು ಒಂದು ಸುತ್ತೋಲೆ ಹೊರಡಿಸಿದ್ದಾರೆ. ಏನು ಸುತ್ತೋಲೆ ಹೊರಡಿಸಿದ್ದಾರೆ? 23/5/2025ರ ಒಂದು ಸುತ್ತೋಲೆ ಹೊರಡಿಸಿರೋದಕ್ಕೆ ಮುಂಚೆ ನಾನು ಹೇಳ್ಬೇಕಾದ್ರೆ ನಮ್ಮ NAC ಮುಖಂಡರು ಹೋಗಿ ರಮೇಶ್ ಕೃಷ್ಣಮೂರ್ತಿ ಅವರನ್ನು ಭೇಟಿಯಾಗಿ ಹೈಯರ್ ಪೆನ್ಷನಲ್ಲಿ ಆಗ್ತಕ್ಕಂಥ ತಾಂತ್ರಿಕ ದೋಷಗಳನ್ನು ಸರಿಪಡಿಸಿ ಅಂತ ಕೇಳಿದಾಗ ಅವರು 23/5/2025 ಒಂದು ಸುತ್ತೋಲೆ ಹೊರಡಿಸಿದ್ರು. ಆಂತರಿಕವಾಗಿ ಲೆಕ್ಕ ಪರಿಶೋಧನೆ ಮಾಡಿ ಅವರ ಅರ್ಜಿಗಳನ್ನು ಇತ್ಯರ್ಥಪಡಿಸಿ. ಈ ಆಧಾರದ ಮೇಲೆ ಏನು ಮಾಡಿದರು, ಮೆಸರ್ಸ್ ಟಾಟಾ ಸ್ಟೀಲ್ ಲಿಮಿಟೆಡ್, ಆ ಒಂದು ಜಮ್ಶೆಡ್ಪುರದ ಟಾಟಾ ಸ್ಟೀಲ್ ಲಿಮಿಟೆಡನ್ನ ನೌಕರರ ಒಂದು ಟ್ರಸ್ಟ್ ಇದೆಯಲ್ಲ, ಆ ಟ್ರಸ್ಟ್ ವತಿಯಿಂದ ಅಲ್ಲಿನ ವರ್ಕರ್ಸ್ ಯೂನಿಯನ್ ಒಂದು ಅರ್ಜಿ ಕೊಟ್ಟರು. ಆ ಅರ್ಜಿನಲ್ಲಿ ಏನು ಹೇಳ್ತಾರೆ, ನಾವು ಹೈಯರ್ ಪೆನ್ಷನ್ ಅರ್ಹರ ಇದ್ದೀವಿ, ಈ ಒಂದು ನಮ್ಮ ಒಂದು ತಿರಸ್ಕಾರ ಮಾಡಿರ್ತಕ್ಕಂಥ ಅರ್ಜಿಯನ್ನು ಪುನರ್ ಪರಿಶೀಲಿಸಿ ಅಂತ ಅಂದ್ಬಿಟ್ಟು ಹೇಳಿ ಅರ್ಜಿ ಕೊಟ್ಟರು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವ್ರು ಭಾಳ ಎಲ್ಲಾನು ತಾಳ್ಮೆಯಿಂದ ಕೇಳಿ ಒಂದು ಆಂತರಿಕ ಲೆಕ್ಕ ಪರಿಶೋಧನೆ ಮಾಡಿ 28/7/2025ರಿಂದ 8/8/2025ರ ಅವಧಿಯಲ್ಲಿ ಅಲ್ಲಿನ ನಿವೃತ್ತ ನೌಕರರು ಸಲ್ಲಿಸತಕ್ಕಂಥ ಅರ್ಜಿಗಳನ್ನು ಆಂತರಿಕ ಲೆಕ್ಕ ಪರಿಶೋಧನೆಗೆ ಒಳಪಡಿಸಿ ಅಲ್ಲಿ ಏನು ಮಾಡಿದರು, ಅವಾಗ ಕನ್ಸಿಡರಿಂಗ್ ಬಂತು. ಏನು ಅವರು ಒಂದು ಮಾತು ಹೇಳ್ತಾರೆ, ಅವರು 18/1/2025ರಲ್ಲಿ ಭಾಗ 3ರಲ್ಲಿ ಹೊರಡ್ತಕ್ಕಂಥ ಆ ಅಧಿಕಾರವನ್ನು ಚಲಾಯಿಸಿ ಮತ್ತು ಸುಪ್ರೀಂ ಕೋರ್ಟ್ ಆದೇಶ ಸುನೀಲ್ ಕುಮಾರ್ ಪ್ರಕರಣವನ್ನು ಪರಿಗಣಿಸಿ ಹೆಚ್ಚಿನ ಪಿಂಚಣಿಗೆ ಅರ್ಹರು, ಅವರ ಅರ್ಜಿಗಳನ್ನು ನಾವು ಮಾನ್ಯ ಮಾಡ್ತೀವಿ ಅನ್ನೋ ಸುತ್ತೋಲೆ ನಾವು ಹೊರಡಿಸಿದರೆ ಇನ್ನು ಬೇರೆ ಕಚೇರಿಗಳು ಏನು ಮಾಡ್ತವೆ ಅನ್ನೋದು ತಾವು ಯೋಚನೆ ಮಾಡಬೇಕು. ಇನ್ನೊಂದು ಮಾತು, ಮಧುರೈ ಬ್ರಾಂಚಲ್ಲಿ 18/1/2025ರಲ್ಲಿ ಇವರು ಹೊರಡಿಸಿದಾಗೆಲ್ಲ ಸುತ್ತೋಲೆಯನ್ನು ಕಂಪ್ಲೀಟ್ ರದ್ದುಪಡಿಸಿದ್ದಾರೆ. ಇದೆಲ್ಲ ಆದಮೇಲೆ ಹೈಯರ್ ಪೆನ್ಷನ್ಗೆ ಈ ರೀತಿ ನಡೀತಾ ಇದೆ. ನಾವು ಇವತ್ತಲ್ಲ ನಾಳೆ ಹೈಯರ್ ಪೆನ್ಷನ್ ನಾವು ಪಡೆದೇ ಪಡಿತೀವಿ. ಕೆಲವರೆಲ್ಲ ನಮ್ಮ ಸ್ನೇಹಿತರು ಹೇಳ್ತಾರೆ ಕೋರ್ಟ್ಗೆ ಹೋಗೋಣ ಅಂತ. ಕೋರ್ಟ್ಗೆ ಹೋಗೋದು ನಮ್ಮ NACದು ಮುಖ್ಯ ಉದ್ದೇಶ ಅಲ್ಲ. ನಾವು ಹೋರಾಟದ ಮೂಲಕ ನಡ್ಕೊಂಬಂದಿದ್ದೀವಿ. ಈಗ ಹೋರಾಟದ ಮೂಲಕನೇ ಕನಿಷ್ಠ ಪಿಂಚಣಿ ಮತ್ತು ಇತರೆ ಬೇಡಿಕೆಗಳಿಗಾಗಿ ಈಗ ನಮ್ಮ ರಮಾಕಾಂತ್ ಅವರು ದೆಹಲಿಗೆ ಹೋಗಿದ್ದಾರೆ. ಅಲ್ಲಿನ ಬೆಳವಣಿಗೆಗಳು ಅಲ್ಲೇನು ನಡೀತು ಅನ್ನೋದ್ರ ಬಗ್ಗೆ ನಿಮ್ಮ ಮುಂದೆ ಹೇಳ್ತಾರೆ. ಹಾಗೂ ಈ ರೀತಿಯ ಹೋರಾಟ ನಾವು ಪ್ರತಿ ತಿಂಗಳು ಬೇರೆ ಬೇರೆ ಭವಿಷ್ಯ ನಿಧಿ ಕಚೇರಿಯಲ್ಲಿ ನಾವು ಮಾಡ್ತೀವಿ. ಅಲ್ಲಿನ ಭಾಗಕ್ಕೆ ನಾನು ಅವಾಗ ಹೇಳಿದೆ.